ಇನ್ನು ವಂದಾಮಿ ಮತ್ತು ಇಚ್ಛಾಮಿ ಈ ಎರಡ ಶಬ್ ಎರಡು ಶಬ್ದಗಳ ಮಧ್ಯದಲ್ಲಿ ಇರುವಂತಹ ವ್ಯತ್ಯಾಸ ಏನೂ ಇಲ್ಲ. ಪ್ರಾಚೀನ ಗ್ರಂಥಗಳಲ್ಲಿ ಇಚ್ಛಾಮಿ ಅನ್ನುವಂತಹ ಶಬ್ದ ಒಂದೇ ಇದೆ. ಯಾರಿಗೆ ಹೇಳಿದರೂ ಕೂಡ ಇಚ್ಛಾಮಿ ಹೇಳಬೇಕು. ಯಾರಿಗೆ ಸಮ್ಯಕ್ ದರ್ಶನ ಇದೆ, ಜ್ಞಾನವೂ ಪ್ರಾಪ್ತಾಗಿದೆ, ನಾಲ್ಕನೇ ಗುಣಸ್ಥಾನ ಇದೆ ಅಥವಾ ಐದನೇ ಗುಣಸ್ಥಾನ ಇದೆ, ಇಂಥವರೆಲ್ಲರಿಗೂ ಕೂಡ ಇಚ್ಛಾಮಿ ಅನ್ನುವಂತಹ ವಿಧಾನ ಇದೆ. ಇನ್ನು ನೀವು ಹೇಳ್ತಾ ಇದ್ದೀರಿ ಜಯ ಜಿನೇಂದ್ರ, ಇದು ನಿಮ್ಮ ಶಬ್ದ, ಇದು ಪರಂಪರೆಯಿಂದ ಬಂದಿರತಕ್ಕಂತಹ ಶಬ್ದ. ಇಚ್ಛಾಮಿ ಜಯ ಜಿನೇಂದ್ರ, ವಂದಾಮಿ, ಈ ಶಬ್ದಗಳ ವ್ಯಾವಹಾರಿಕ ಅರ್ಥವನ್ನು ನಾವು ಹೇಳಬೇಕು ಅಂತಂದ್ರೆ, ನಾನು ನಿಮ್ಮ ಹಾಗೆ ಸಂಯಮವನ್ನು ಪ್ರಾಪ್ತ ಮಾಡಿಕೊಳ್ಳಲು ಬಯಸುತ್ತೇನೆ. ಬಸ್, ಈ ವಾಕ್ಯ ಎಲ್ಲಕ್ಕೂ ಅನ್ವಯಿಸ್ತದೆ. ವಂದಾಮಿಗೂ ಅನ್ವಯಿಸ್ತದೆ, ಇಚ್ಛಾಮಿಗೂ ಅನ್ವಯಿಸ್ತದೆ, ಆಮೇಲೆ ಜೈ ಜಿನೇಂದ್ರಕ್ಕೂ ಅನ್ವಯಿಸ್ತದೆ. ಈ ವಾಕ್ಯದಲ್ಲಿರ್ತಕ್ಕಂಥ ಅರ್ಥವನ್ನು ಬಿಟ್ಟು ಇನ್ಯಾವ ಅರ್ಥವನ್ನೂ ಕೂಡ ಆ ಮೂರು ಶಬ್ದಗಳು ಹೊಂದಿಲ್ಲ. ಜಯ ಜಿನೇಂದ್ರ ಅಂತಂದ್ರೆ ಏನು? ನೀನು ಜಯಿಸು, ನಾನೂ ಜಯಿಸುತ್ತೇನೆ, ನಾನೂ ಬಯಸುತ್ತೇನೆ, ನೀನೂ ಬಯಸು, ನಾನೂ ಜಯಿಸುತ್ತೇನೆ, ನೀನೂ ಜಯಿಸು. ವಂದಾಮಿ, ನಾನು ವಂದಿಸುತ್ತೇನೆ, ವಂದನೀಯ ಪದಕ್ಕೇನೆ ವಂದಿಸುತ್ತೇನೆ. ಆದರೆ ವಂದನೀಯ ಪದಗಳು ಕೇವಲ ಐದು: ಅರ್ಹಂತ, ಸಿದ್ಧ, ಆಚಾರ್ಯ, ಉಪಾಧ್ಯಾಯ ಮತ್ತು ಸರ್ವಸಾಧು. ಐದು ಪದಗಳು ಮಾತ್ರ ವಂದನೀಯ. ಈ ಐದು ಪದಗಳೇ ಮಂಗಲ ರೂಪದಲ್ಲಿವೆ, ಉತ್ತಮ ರೂಪದಲ್ಲಿವೆ, ಶರಣ ರೂಪದಲ್ಲಿವೆ.
ಅರ್ಹಂತಾಲು ಉತ್ತಮ ಒಂದು, ಅರ್ಹಂತರನ್ನ ಮಂಗಲ ಅಂತ ಹೇಳಿದ್ರು. ಅರ್ಹಂತ ಮಂಗಲ, ಸಿದ್ಧ ಮಂಗಲ, ಬೇರೆ ಬೇರೆಯಾಗಿ ಎರಡೂ ಭಗವಂತರನ್ನ ಮಂಗಲ ಅಂತ ಹೇಳಿದರು. ಆಮೇಲೆ ಸಾಹು ಮಂಗಲಂ, ಆಚಾರ್ಯ ಪರಮೇಷ್ಠಿಗಳನ್ನ, ಉಪಾಧ್ಯಾಯ ಪರಮೇಷ್ಠಿಗಳನ್ನ ಮತ್ತು ಸಾಧು ಪರಮೇಷ್ಠಿಗಳನ್ನ ಎಲ್ಲರನ್ನೂ ಕೂಡಿಸಿ ಮೂರು ಜನರನ್ನ ಏಕಕಾಲಕ್ಕೆ ಸಾಹು ಮಂಗಲಂ ಅಂತ ಹೇಳಿದರು. ಸಾಹು ಸಾಧು, ಸಾಧುಗಳು ಗುರು ಪದದಲ್ಲಿದ್ದಾರೆ. ಅರಿಹಂತರು ಮತ್ತು ಸಿದ್ಧರು ದೇವತ್ವ ಪದದಲ್ಲಿದ್ದಾರೆ. ದೇವಾದಿ ದೇವ ಅಂತ ಅನ್ನಿಸಿಕೊಂಡಿದ್ದಾರೆ. ದೇವಾದಿ ದೇವರಿಗೆ ಮತ್ತು ಗುರುಗಳಿಗೆ ಇಬ್ಬರಿಗೆ ನಮೋಸ್ತು ಅಂತ ಹೇಳ್ತೀವಿ. ನಮೋಸ್ತು ಶಬ್ದದ ಉಪಯೋಗ ಆರಿಕೆಯರಿಗೆ ವಂದಾಮಿ ಅಂತ ಹೇಳ್ತೀವಿ. ಪ್ರಾಚೀನ ಕಾಲದ ದೃಷ್ಟಿಯಿಂದ ಆರಿಕೆಯರಿಗೆ ನಾವು ಇಚ್ಛಾಮಿ ಅಂತ ಹೇಳುವಂತಹ ಪದ್ಧತಿಯಲ್ಲಿದ್ದೆವು. ಆದರೆ ಕಾಲಾಂತರದಲ್ಲಿ ಐಲಕ ಪದ, ಕ್ಷುಲ್ಲಕ ಪದ ಇವು ಎರಡು ಉತ್ಕೃಷ್ಟ ಶ್ರಾವಕರ ಪದಗಳು. ಈ ಶ್ರಾವಕ ಪದದಲ್ಲಿ ಆರಿಕೆಯರು ಇಲ್ಲ, ಆರಿಕೆಯರು ಶ್ರಾವಿಕೆಯರಲ್ಲ, ಶುಲ್ಲಿಕೆಯರು ಶ್ರಾವಿಕೆಯರು. ಯಾಕೆಂದರೆ ಚುಲ್ಲಿಕೆಯರಿಗೆ ಹನ್ನೊಂದು ಪ್ರತಿಮೆಗಳಿವೆ. ಹನ್ನೊಂದು ಪ್ರತಿಮೆಗಳು ಯಾರಿಗೆ ಉಪದೇಶ ಆಗಿವೆ? ಶ್ರಾವಕರಿಗೆ. ಆಮೇಲೆ ಆರಿಕೆಯರಿಗೆ ಹನ್ನೊಂದು ಪ್ರತಿಮೆಗಳನ್ನು ಕೊಡ್ತಾರೇನು? ಆರಿಕಾ ವ್ರತ ಸ್ವೀಕಾರ ಮಾಡುವಾಗ ಎಲ್ಲಿಯೂ ಕೂಡ ಹನ್ನೊಂದು ಪ್ರತಿಮೆಗಳನ್ನು ಆರಿಕೆಯರಿಗೆ ಕೊಟ್ಟು ಐದನೇ ಗುಣಸ್ಥಾನಕ್ಕೆ, ಐದನೇ ಗುಣಸ್ಥಾನದ ಯೋಗ್ಯ ಪದಕ್ಕೆ ಹೋಗುವಂತೆ ಮಾಡಬೇಕು ಅಂತ ಹೇಳಿಲ್ಲ. ಅಲ್ಲಿ ಮಹಾವ್ರತಗಳನ್ನು ಕೊಡಲಿಕ್ಕೆ ಹೇಳಿದ್ರು. ಎಂಥ ಮಹಾವ್ರತಗಳು? ಮುನಿಗಳಂತಹ ಸಾಕ್ಷಾತ್ ಮಹಾವ್ರತಗಳಲ್ಲ.
ಆ ಯಾವ ಮಹಾವ್ರತಗಳಲ್ಲಿ ಸಂಪೂರ್ಣವಾಗಿ ರಾಗಾದಿ ಭಾವಗಳು ಅಭಾವವಾಗದೆ ಬಾಹ್ಯ ಪರಿಗ್ರಹವೂ ಉಳಿದಿರುತ್ತದೆ. ಆದರೆ ಬಾಹ್ಯ ಪರಿಗ್ರಹದಲ್ಲಿ ವಿಶಿಷ್ಟ ಮೂರ್ಛಾಭಾವ ಇರುವುದಿಲ್ಲ ಮತ್ತು ಅದನ್ನು ತ್ಯಾಗ ಮಾಡಲಿಕ್ಕೆ ಯಾರಿಗೆ ಸಾಧ್ಯವೇ ಇಲ್ಲವೋ ಅದೊಂದು ಅನಿವಾರ್ಯ ಪರಿ ಪರಿಸ್ಥಿತಿಯ ವಸ್ತುವಾಗಿ ಬಿಡುತ್ತದೆಯೋ ವಸ್ತ್ರ, ಆ ವಸ್ತ್ರ ಪರಿಗ್ರಹವನ್ನು ತ್ಯಾಗ ಮಾಡಲಿಕ್ಕೆ ಆರಿಕೆಯರಿಗೆ ಸಾಧ್ಯವಿಲ್ಲ. ಆದ್ದರಿಂದ ಆರಿಕೆಯರಿಗೆ ಉಪಚಾರ ಮಹಾವ್ರತಗಳನ್ನು ಕೊಡಲಿಕ್ಕೆ ಹೇಳಿದರು. ಐಲಕರಿಗೆ ಒಂದು ಲಂಗೋಟಿಯನ್ನ ತ್ಯಾಗ ಮಾಡಲಿಕ್ಕೆ ಸಾಧ್ಯತೆ ಇದೆ. ಆದ್ದರಿಂದ ಐಲಕರಿಗೆ ಹನ್ನೊಂದು ಪ್ರತಿಮೆಗಳನ್ನು ಕೊಡಲಿಕ್ಕೆ ಹೇಳಿದರು. ಹನ್ನೊಂದು ಪ್ರತಿಮೆಗಳ ನಂತರ ಮಹಾವ್ರತಗಳನ್ನು ಸ್ವೀಕಾರ ಮಾಡುವಂತಹ ಸಾಮರ್ಥ್ಯ, ಶಕ್ತಿ, ಪಾತ್ರತೆ, ಯೋಗ್ಯತೆ ಐಲಕರಿಗೆ ಇದೆ, ಆರಿಕೆಯರಿಗೆ ಇಲ್ಲ. ಅದಕ್ಕಾಗಿ ಆರಿಕೆಯರನ್ನ ಶ್ರಮಣಿ ಅಂತ ಹೇಳಿದರು, ಸಂಯತಿ ಅಂತ ಹೇಳಿದರು, ತಪಸ್ವಿ ಅಂದರು, ಸಾಧ್ವಿ ಅಂದರು, ಆರಿಕೆ ಅಂದರು, ಇಷ್ಟೆಲ್ಲ ಶಬ್ದಗಳನ್ನು ಹೇಳಿದರು. ಆದರೆ ಉತ್ಕೃಷ್ಟ ಶ್ರಾವಿಕೆ ಅಂತ ಹೇಳಲಿಲ್ಲ. ಯಾರಿಗೆ? ಆರಿಕೆಯರಿಗೆ. ಆದರೆ ಚುಲ್ಲಿಕೆಗೆ ಉತ್ಕೃಷ್ಟ ಶ್ರಾವಿಕೆ ಅನ್ನಬಹುದು. ಯಾಕೆಂದರೆ ಹನ್ನೊಂದು ನೆಲೆಗಳಿವೆ, ಹನ್ನೊಂದು ಪ್ರತಿಮೆಗಳಿವೆ ಚುಲ್ಲಿಕೆಯ ಹತ್ತಿರ. ಚುಲ್ಲಕರಿಗೆ ಮತ್ತು ಐಲಕರಿಗೆ ಹನ್ನೊಂದು ಪ್ರತಿಮೆಗಳಿವೆ. ಅದಕ್ಕಾಗಿ ಅವರಿಗೂ ಕೂಡ ಏನ್ ಹೇಳಿದರು? ಉತ್ಕೃಷ್ಟ ಶ್ರಾವಕರು. ಉತ್ಕೃಷ್ಟ ಶ್ರಾವಕರು ಅಂದ್ರೆ ಯಾರು? ಯಾರು ಎಲ್ಲಾ ನೆಲೆಗಳನ್ನು, ಎಲ್ಲಾ ಪ್ರತಿಮೆಗಳನ್ನು ಧರಿಸಿದ್ರೋ ಅವರು ಉತ್ಕೃಷ್ಟ. ಯಾರು ಕೆಲವೊಂದನ್ನು ಧರಿಸಿದ್ರೋ ಅವರು ಮಧ್ಯಮ, ಇನ್ನೂ ಕಡಿಮೆ ಧರಿಸಿರೋ ಅವರು ಜಗಣ್ಯ. ಪ್ರತಿಮೆಗಳಲ್ಲಿ ಜಗಣ್ಯ, ಮಧ್ಯಮ, ಉತ್ಕೃಷ್ಟ ಅನ್ನತಕ್ಕಂತಹ ವಿಭಾಜನೆಯನ್ನು ಮಾಡಿದರು. ವಂದಾಮಿ, ಇಚ್ಛಾಮಿ ಮತ್ತು ನಮೋಸ್ತು ಈ ಪದಗಳನ್ನು, ಈ ಶಬ್ದಗಳನ್ನು ಎಲ್ಲಿ ಬಳಸಿಕೊಳ್ಳಬೇಕು, ಯಾರಿಗೆ ಬಳಸಿಕೊಳ್ಳಬೇಕು ಅನ್ನುವಂತಹ ಒಂದು ವ್ಯವಸ್ಥೆ ಇದೆ. ಆ ವ್ಯವಸ್ಥೆ ಹಿಂದೆ ಸಂಪೂರ್ಣ ಜಿನಾಗಮದ ಸಿದ್ಧಾಂತ ಅಡಗಿದೆ, ನಿಹಿತವಿದೆ ಸಂಪೂರ್ಣ ಜೈನ ಧರ್ಮದ ಸಿದ್ಧಾಂತ.
ನಮೋಸ್ತು ಅನ್ನುವಂತಹ ಶಬ್ದದ ಉಪಯೋಗ ಬಾಹ್ಯ ಪರಿಗ್ರಹಧಾರಿ ಯಾವ ಜೀವಕ್ಕೂ ಆಗಲಿಲ್ಲ. ಅದಕ್ಕಾಗಿ ಜೈನ ಪರಂಪರೆಯಲ್ಲಿ ವಸ್ತ್ರ ಸಹಿತ ವ್ರತಧಾರಿಗಳಿಗೆ, ಅಂದರೆ ಆರಿಕ, ಶುಲ್ಲಕ, ಐಲಕ ಇಂಥವರಿಗೆ ಲಿಂಗಧಾರಿ ಅಂತ ಹೇಳಿದ್ರು ಕೂಡ ಅವರ ಯೋಗ್ಯತಾನುಸಾರವಾಗಿ ಸತ್ಕಾರ ಹೇಗೆ ಮಾಡಬೇಕು, ಆದರವನ್ನು ಹೇಗೆ ಮಾಡಬೇಕು ಅದನ್ನು ವಿವರಿಸಿ ಹೇಳಿದರು. ಹೇಗೆ ಮಾಡಬೇಕು? ಆರಿಕೆಯರಿಗೆ ಮುನಿಗಳಂತಹ ಸತ್ಕಾರ ಇಲ್ಲ, ಇದು ಸತ್ಯ. ಸತ್ಯ ಧರ್ಮದ ದಿವಸ ಸತ್ಯ ಸತ್ಯನ ಕೇಳೋಣಲ್ಲ. ನಿನ್ನೆ ಸತ್ಯ ಆಯ್ತಲ್ಲ, ಸತ್ಯ ಸತ್ಯ ಕೇಳೋಣ, ಆಮೇಲೆ ತಪ ಏನಿದೆ ಅದನ್ನು ಕೇಳೋಣ. ಮೊದಲು ಸತ್ಯ ಏನಿದೆ ಅದನ್ನು ತಿಳ್ಕೊಳ್ಳೋಣ, ಆಮೇಲೆ ತಪ್ಪ ಉತ್ತಮ ತಪದ ಉತ್ಪತ್ತಿ ಉತ್ತಮ ಸತ್ಯ ಇಲ್ಲದೆ ಆಗ್ತದೆಯೇನು? ಇಲ್ಲ. ಎಲ್ಲಿ ಸತ್ಯವಿದೆಯೋ ಅಲ್ಲಿ ತಪವೂ ಇದೆ. ಎಲ್ಲಿ ಸಂಯಮವಿದೆಯೋ ಅಲ್ಲಿಯೇ ತಪ ಇದೆ. ಅದಕ್ಕಾಗಿ ಈ ನಾಲ್ಕನ್ನೂ ಯೋಚನೆ ಮಾಡಬೇಕು. ಒಂದು, ನಾಲ್ಕು ಕಷಾಯಗಳ ಅಭಾವದಲ್ಲಿ ಉತ್ಪನ್ನವಾಗತಕ್ಕಂಥ ನಾಲ್ಕು ಧರ್ಮಗಳು: ಕ್ಷಮ, ಮಾರ್ಧವ, ಆರ್ಜವ, ಶೌಚ. ಈ ನಾಲ್ಕು ಬಂದಾಗ ಆತ್ಮನಲ್ಲಿ ಸತ್ಯ ಪ್ರಕಟ ಆಯಿತು. ಈ ಐದು ಇರಲಿಲ್ಲ ಅಂತಂದ್ರೆ ಸಂಯಮ ಧಾರಣೆ ಮಾಡುವಂಥ ಯೋಗ್ಯತೆ ಇರೋಲ್ಲ. ಅದಕ್ಕಾಗಿ ಎಲ್ಲಿ ಐದು ಧರ್ಮಗಳಿವೆ ಅಲ್ಲಿ ಸಂಯಮವೂ ಇದೆ. ಅಂದ್ರೆ ಏನರ್ಥ? ಯಾವ ಮನುಷ್ಯ ಒಳಗಿನ ಅಭ್ಯಂತರಿ ಪರಿಗ್ರಹಗಳನ್ನು ಬಿಡಲಿಕ್ಕೆ ತಯಾರಿದ್ದಾನೆಯೋ ಆ ಮನುಷ್ಯನಿಗೆ ಸತ್ಯಧರ್ಮ ಪ್ರಕಟವಾಗಲಿಕ್ಕೆ ಸಾಧ್ಯ. ಯಾವ ಮನುಷ್ಯನಿಗೆ ಸತ್ಯ ಪ್ರಕಟವಾಯಿತೋ ಆತನಿಗೆ ಸಂಯಮವೂ ಕೂಡ ಪ್ರಕಟ ಆಗುತ್ತೆ. ಆ ಯಾವನಿಗೆ ಸಂಯಮ ಪ್ರಕಟ ಆಯಿತೋ ಆ ಮನುಷ್ಯ ತಪಸ್ಸಿಗೆ ಯೋಗ್ಯನಾದ.
ತಪಸ್ಸು ಮಾಡಬೇಕು ಅಂತಂದ್ರೆ ಅದಕ್ಕಿಂತ ಮೊದಲು ಏನ್ ಬೇಕು? ಸಂಯಮ ಬೇಕು. ಸಂಯಮವನ್ನು ಧರಿಸದೆ ತಪಸ್ಸನ್ನು ಮಾಡಬಹುದೇ? ಸಾಧ್ಯವಿಲ್ಲ. ಆಮೇಲೆ ಸಂಯಮವನ್ನು ಧರಿಸೋದು ಹೇಗೆ? ನಾಲ್ಕು ಕಷಾಯಗಳನ್ನು ತ್ಯಾಗ ಮಾಡಿ ಸತ್ಯವಂತನಾಗಿಯೇ ಸಂಯಮವನ್ನು ಧರಿಸಬೇಕು. ನಾಲ್ಕು ಕಷಾಯಗಳನ್ನು ತ್ಯಾಗ ಮಾಡಿ ಸತ್ಯಧರ್ಮವನ್ನು ಸ್ವೀಕಾರ ಮಾಡಿ ಸಂಯಮವನ್ನು ಧರಿಸಬೇಕು. ಸಂಯಮವನ್ನು ಧರಿಸಿದ್ದಾಯಿತು, ತಪೋ ತಪಸ್ಸನ್ನು ಹೇಗೆ ಧರಿಸೋದು? ಸಂಯಮವನ್ನು ಧರಿಸಿದ ನಂತರ ಬಾಹ್ಯ ಮತ್ತು ಅಭ್ಯಂತರ ರೂಪವಾಗಿ ಆಚರಿಸುವಂತಹ ಹನ್ನೆರಡು ತಪಗಳು, ಆರು ಬಹಿರಂಗ ತಪಗಳು ಮತ್ತು ಆರು ಅಂತರಂಗ ತಪಗಳು. ಈ ತಪಗಳನ್ನು ಸ್ವೀಕಾರ ಮಾಡಿ ಕರ್ಮ ನಿರ್ಜರಿಗಾಗಿ, ಇಚ್ಛಾ ನಿರೋಧಕ್ಕಾಗಿ, ಇಚ್ಛಾ ನಿರೋಧೋ ತಪಃ. ತಪಸ್ಸು ಯಾಕೆ ಬೇಕು? ಇಚ್ಛೆಯ ನಿರೋಧಕ್ಕಾಗಿ. ಇಚ್ಛಾ ನಿರೋಧಕ್ಕಾಗಿ. ಇಚ್ಛೆಯನ್ನು ಮೊದಲೇ ಬಿಟ್ಟಿದ್ದೀವಲ್ಲ. ಲೋಭ ತ್ಯಾಗ ಅಂದರೆ ಏನು? ಇಚ್ಛಾ ತ್ಯಾಗ. ಮೊದಲೇ ನಾವು ಇಚ್ಛೆಯನ್ನು ಬಿಟ್ಟಿದ್ದೇವೆ ಅಂದಮೇಲೆ ಮತ್ತೆಂಥ ಇಚ್ಛಾ ತ್ಯಾಗಕ್ಕಾಗಿ ನಾವು ತಪಸ್ಸನ್ನು ಆಚರಿಸಬೇಕು? ಮತ್ಯಾವುದು ಇಚ್ಛೆ ಉಳಿಯಿತು? ಸಂಯಮವನ್ನು ಧರಿಸಿದ ನಂತರವೂ ಕೂಡ ಇಚ್ಛೆ ಉಳಿದಿರುತ್ತೆ. ಯಾವುದರಲ್ಲಿ? ಯಾವುದರಲ್ಲಿ? ಶರೀರ, ಶರೀರ ಶರೀರಕ್ಕೆ ಕೊಡುವಂತಹ ಆಹಾರ, ಆಹಾರ ಸಂಜ್ಞಾ, ಭಯ ಸಂಜ್ಞಾ, ಮೈಥುನ ಸಂಜ್ಞಾ, ಪರಿಗ್ರಹ ಸಂಜ್ಞಾ, ಎಷ್ಟಿವೆ ಇವು? ನಾಲ್ಕಿವೆ. ಎಲ್ಲಿ ಪರಿಗ್ರಹ ಸಂಜ್ಞಾ ಇದೆ ಅಲ್ಲಿ ಇಚ್ಛಾ ಇದೆ. ಸಂಜ್ಞಾ ಅಂದ್ರೆ ಇಚ್ಛಾ. ಇನ್ನು ಆರನೆಯ ಗುಣಸ್ಥಾನಕ್ಕೆ ಬಂದ ನಂತರವೂ ಕೂಡ ಇಚ್ಛೆ ಉಳಿದಿದೆ ಅಂತಂದ್ರೆ ಯಾವ ಕಷಾಯ ಸಂಬಂಧಿ ಇಚ್ಛೆ ಉಳಿದಿರಬಹುದು? ಸಂಜ್ವಲನ. ಸಂಜ್ವಲನ ಕಷಾಯದ ಇಚ್ಛೆಯನ್ನು ಕೂಡ ಜಯಿಸಲಿಕ್ಕೆ ತಪಸ್ಸನ್ನು ಆಚರಿಸಬೇಕು. ಈ ತಪಸ್ಸಿನ ಮೂಲಕ, ಅಂದರೆ ಸಂಜ್ವಲನ ಕಷಾಯವನ್ನು ಜಯಿಸುವುದರ ಮೂಲಕ ನಾವು ಎಷ್ಟು ಕರ್ಮಗಳನ್ನು ನಾಶ ಮಾಡಿಕೊಳ್ತೇವೆ ಅಂತಂದ್ರೆ ಮೋಹನೀಯದ ಎಲ್ಲಾ ಕರ್ಮಗಳನ್ನು ನಾಶ ಮಾಡಿಕೊಳ್ತೇವೆ.
ಹತ್ತನೇ ಗುಣಸ್ಥಾನಕ್ಕೆ ಹೋದಾಗ ಸಂಪೂರ್ಣ ಎಲ್ಲ ಮೋಹಿನಿ ಕರ್ಮಗಳು ಕ್ಷಯವಾಗಿ ಹನ್ನೆರಡನೇ ಗುಣಸ್ಥಾನಕ್ಕೆ ನೇರವಾಗಿ ಹೋಗ್ತಾನೆ ಜೀವ. ಡೈರೆಕ್ಟ್ ಆಗಿ ಹೋಗ್ತಾನೆ, ಹನ್ನೊಂದಕ್ಕೆ ಹೋಗಲ್ಲ. ಹನ್ನೆರಡನೇ ಗುಣಸ್ಥಾನಕ್ಕೆ ನೇರವಾಗಿ ಹೋಗ್ತಾನೆ. ಮೋಹಿನಿ ಕರ್ಮಗಳ ಕ್ಷಯ ಹತ್ತನೇ ಗುಣಸ್ಥಾನದಲ್ಲಿ ಆಗುತ್ತೆ. ಆ ಹತ್ತನೇ ಗುಣಸ್ಥಾನಕ್ಕೆ ಹೋಗುವಕ್ಕಿಂತ ಮೊದಲು ನಾವು ಯಾವ ಪುರುಷಾರ್ಥವನ್ನು ಮಾಡಬೇಕು? ಇಚ್ಛಾ ನಿರೋಧೋ ತಪಃ. ಇಚ್ಛೆಯನ್ನ ನಿರೋಧಿಸುವುದಕ್ಕಾಗಿ ಬಹಿರಂಗ ಪ್ರವೃತ್ತಿಯನ್ನು ಬಿಟ್ಟು ಅಂತರಂಗದಲ್ಲಿ ಆತ್ಮಾರಾಧನೆಯಲ್ಲಿ ತೊಡಗಬೇಕು. ಆತ್ಮಾರಾಧನೆಯಲ್ಲಿ ತೊಡಗಿರುವ ಆತ್ಮ ಎಲ್ಲ ಶಾರೀರಿಕ ಸಂಬಂಧಿ, ಬಾಹ್ಯ ಪ್ರವೃತ್ತಿಯ ಸಂಬಂಧಿ ಎಲ್ಲ ಸಂಜ್ವಲನದ ಇಚ್ಛೆಗಳನ್ನು ನಾಶ ಮಾಡಿ ಹತ್ತನೇ ಗುಣಸ್ಥಾನಕ್ಕೆ ತಲುಪ್ತಾನೆ. ಅಲ್ಲಿ ಹೋದಾಗ ಮೋಹನೀಯ ಕರ್ಮಗಳೆಲ್ಲ ಕ್ಷಯವಾಗಿ ವೀತರಾಗಿ ಆಗ್ತಾನೆ. ತಪ ಯಾವುದಕ್ಕಾಗಿ? ವೀತರಾಗ ಪದವನ್ನು ಪ್ರಾಪ್ತ ಮಾಡಿಕೊಳ್ಳುವುದಕ್ಕಾಗಿ. ಆತ್ಮ ವೀತರಾಗ ಯಾವ ಗುಣಸ್ಥಾನದಲ್ಲಿ ಆಗ್ತದೆ? ಹನ್ನೆರಡನೇ ಗುಣಸ್ಥಾನದಲ್ಲಿ. ತಪಸ್ಸು ಎದಕ್ಕೆ ಬೇಕು? ಹನ್ನೆರಡನೇ ಗುಣಸ್ಥಾನದ ಪ್ರಾಪ್ತಿಗಾಗಿ. ಆಮೇಲೆ ತಪಸ್ಸು ಬೇಕೇನು? ಆಮೇಲೆ ಹನ್ನೆರಡನೇ ಗುಣಸ್ಥಾನಕ್ಕೆ ಹೋದ ನಂತರ ತಪಸ್ಸು ಬೇಕೇನು? ಇನ್ನು ಬೇಕಾಗಿಲ್ಲ. ಅದೇ ಕೊನೆಯ ತಪಸ್ಸು. ಘಾತಿ ಕರ್ಮಗಳನ್ನು ನಾಶ ಮಾಡುವುದಕ್ಕಾಗಿ ಹನ್ನೆರಡು ಪ್ರಕಾರದ ತಪಗಳು ಬೇಕು. ಘಾತಿ ಕರ್ಮಗಳ ಕ್ಷಯಕ್ಕಾಗಿ ತಪ. ಘಾತಿ ಕರ್ಮಗಳು ನಾಶವಾದ ನಂತರ ಹದಿಮೂರನೇ ಗುಣಸ್ಥಾನಕ್ಕೆ ಏರಿದ ನಂತರ ಅರ್ಹಂತ ಪದವಿಯನ್ನು ಹೋದಿ ಹೋದ ಪಡೆದ ನಂತರ ಆ ಆತ್ಮನಿಗೆ ಮತ್ತೆ ತಪಸ್ಸು ಬೇಕೇನು? ಇನ್ಯಾವ ತಪಸ್ಸು? ಉಪವಾಸ ಮಾಡಬೇಕಾ? ಏಕಾಸನ ಮಾಡಬೇಕಾ? ವೃತ್ತಿ ಪರಿಸಂಖ್ಯಾನ ಮಾಡ್ಕೋಬೇಕಾ? ಕಾಯೋತ್ಸರ್ಗ ಮಾಡಬೇಕಾ? ಏನ್ ಮಾಡಬೇಕು? ಅನ್ಶ ಅನಶನ ಊನೋದರ ವೃತ್ತಿ ಪರಿಸಂಖ್ಯಾನ ರಸ ಪರಿತ್ಯಾಗ ವಿವಿಕ್ತ ಶಯಾಸನ ಕಾಯಕ್ಲೇಶ ಬಾಹ್ಯಂ ತಪ. ಇವು ಬಾಹ್ಯ ತಪಗಳು. ಈ ಬಾಹ್ಯ ತಪಗಳನ್ನು ಅರ್ಹಂತ ಪದವಿಯನ್ನು ಪಡೆದ ನಂತರವೂ ಮಾಡಬೇಕೇನು? ಇಲ್ಲ, ಇವುಗಳ ಅಗತ್ಯ ಅಲ್ಲಿಲ್ಲ. ಇನ್ನೇನು ಮಾಡಬೇಕು?
ಇನ್ನೂ ಘಾತ್ ಅಘಾತಿ ಕರ್ಮಗಳಿವೆ. ಈ ಕರ್ಮಗಳು ನಾಶವಾಗದ ಹೊರತು ಆತ್ಮ ಮುಕ್ತಿಯನ್ನು ಪಡೆಯುವುದಿಲ್ಲ. ಅಂದಮೇಲೆ ತಪಸ್ಸು ಬೇಕೋ ಬೇಡೋ? ತಪಸ್ಸು ಬೇಕು. ಯಾವ ತಪಸ್ಸು ಬೇಕು? ಅಂತರಂಗ ತಪಸ್ಸು ಬೇಕು. ಬಹಿರಂಗ ತಪಸ್ಸು ಬೇಕೇನು? ಇಲ್ಲ. ರಸಪರಿತ್ಯಾಗ ಎಲ್ಲ ಅಲ್ಲಿ ಏನಿಲ್ಲ ಅಂದಮೇಲೆ ಅಲ್ಲೆಲ್ಲಿ ರಸಪರಿತ್ಯಾಗ? ಏಕಾಸನ ಉಪವಾಸ ಅದೂ ಇಲ್ಲ. ಅರ್ಹಂತರಿಗೆ ಯಾವ ಆಹಾರ ಇದೆ? ನೋ ಕರ್ಮಾಹಾರ ಇದೆ. ಸಂಪೂರ್ಣ ಶರೀರ ಪ್ರದೇಶಗಳಿಂದ ಶರೀರದ ಸ್ಥಿರತೆಗಾಗಿ ಬರುವಂತಹ ಪುದ್ಗಲ್ ಪರಮಾಣುಗಳು ನೋ ಕರ್ಮಾಹಾರ. ಈ ನೋ ಕರ್ಮಾಹಾರ ಒಂದಿದೆ, ಮತ್ಯಾವುದೂ ಇಲ್ಲ. ಆದ್ದರಿಂದ ಶರೀರ ಸ್ಥಿರವಾಗಿ ಉಳಿದು ಉಳಿದುಕೊಳ್ತದೆ. ಆಹಾರ ಬೇಕೇ ಬೇಕು. ಶರೀರ ಇದೆ ಅಂತಂದ್ರೆ ಆಹಾರ ಬೇಕು. ಪ್ರತಿಯೊಂದು ಸಂಸಾರಿ ಪ್ರಾಣಿಗೆ ಆಹಾರ ಬೇಕು. ದೇವತೆಗಳಿಗೆ ಮಾನಸಾಹಾರ, ಮಾಂಸಾಹಾರ ಬೇಕಾಗಿಲ್ಲ. ಹಾ, ಮಾನಸಿಕ ಆಹಾರ, ಮಾನಸಾಹಾರ, ಮಾನಸ್ ಆಹಾರ, ಮಾನಸಾಹಾರ. ಅದು ಅನ್ನುವಾಗ ಮಾಂಸಾಹಾರ ಅಂತ ಕೇಳಿಸ್ತೈತೆ. ಅದಕ್ಕೆ ಜನಗಳಿಗೆ ಏನ್ ಅನಿಸ್ತು ಅಂತಂದ್ರೆ ದೇವತೆಗಳಿಗೆ ಮಾಂಸಾಹಾರ ಬೇಕು, ಯಾಕಂದ್ರೆ ಅವರು ಮಾಂಸಾಹಾರಿಗಳು. ಮಾಂಸಾಹಾರ ಮಾಂಸಾಹಾರ ಅಂತ ಅಂತ ಮಾಂಸಾಹಾರ ಆಗಿಬಿಡ್ತು. ಅದಕ್ಕೆ ದೇವತೆಗಳಿಗೆ ರಕ್ತ ಬೇಕು, ಮಾಂಸ ಬೇಕು, ಇಂಥ ಮೂಢ ಕಲ್ಪನೆಗಳನ್ನ ಮಾಡಿಕೊಂಡ್ರು. ದೇವತೆಗಳಿಗೆ ಕೌಲಾಹಾರ ಇದೆಯೇನೋ? ಇಲ್ಲ. ಮಾಂಸಾಹಾರ ಯಾವ ಆಹಾರ? ಕೌಲಾಹಾರ. ಶಾಕಾಹಾರ ಯಾವ ಆಹಾರ? ಕೌಲಾಹಾರ. ದೇವತೆಗಳಿಗೆ ಕೌಲಾಹಾರ ಬೇಕಿಲ್ಲ ಅಂತಂದ್ರೆ ಶಾಕಾಹಾರನೂ ಬೇಕಿಲ್ಲ, ಮಾಂಸಾಹಾರನೂ ಬೇಕಿಲ್ಲ. ಅವರಿಗೆ ಇರುವಂತ ಆಹಾರ ಅಮೃತ ಆಹಾರ. ಅಮೃತ ಆಹಾರವನ್ನೇ ಇನ್ನೊಂದು ಶಬ್ದದಲ್ಲಿ ಏನು ಹೇಳಿದ್ರು ಅಂತಂದ್ರೆ ಮಾನಸ ಆಹಾರ. ಮನಸ್ಸಿನಲ್ಲಿ ವೇದನೆಯಾದಾಗ, ಹಸಿವೆಯ ವೇದನೆ ಆದಾಗ ಅಮೃತ ಕಣಗಳು ಕಂಠದಲ್ಲಿ ನಿರ್ಮಿತವಾಗಿ ಆ ಅಮೃತ ಕಣಗಳೆಲ್ಲ ಒಸರಿ ತೃಪ್ತಿಯನ್ನು ಮಾಡಿಕೊಳ್ತಾರೆ. ಇದು ಮಾನಸಾಹಾರ. ಪಕ್ಷಿಗಳಿಗೆ ಯಾವ ಆಹಾರ? ಓಜಾಹಾರ. ಓಜಾಹಾರ ಅಂತಂದ್ರೆ ಉಷ್ಣ, ಶರೀರದ ಉಷ್ಣವನ್ನು ಕೊಟ್ಟು ಆ ಉಷ್ಣವೇ ಆಹಾರ. ಆಹಾರವನ್ನು ಸ್ವೀಕಾರ ಮಾಡಿ ಮೊಟ್ಟೆಯಿಂದ ಮರಿಗಳು ಹುಟ್ಟೋದು.
ಮೊಟ್ಟೆಯಿಂದ ಮರಿ, ಹೊಟ್ಟೆಯಿಂದ ಮರಿ ಅಲ್ಲ, ಇಲ್ಲಿ ಮೊಟ್ಟೆಯಿಂದ ಮರಿ. ಹೊಟ್ಟೆಯಿಂದ ಅದು ಗರ್ಭಜ ಜೀವ. ಪಕ್ಷಿಗಳು ಅಂಡಜ. ಅಂಡಜ ಈ ಭೇದ ಗರ್ಭ ಜನ್ಮದ ಭೇದೋ ಅಥವಾ ಮತ್ಯಾವುದು? ಗರ್ಭಜನ್ಮದ ಭೇದ. ಮೊಟ್ಟೆ ಎಲ್ಲಿಂದ ಬಂತು? ಗರ್ಭದಿಂದ ಬಂತು. ಆಮೇಲೆ ಆ ಮರಿ ಎಲ್ಲಿಂದ ಬಂತು? ಪಕ್ಷಿ ಮರಿ ಅಂಡಿಯಿಂದ ಬಂತು. ಆದರೆ ಅಂಡಿಯಲ್ಲಿರುವಾಗ ಆಹಾರ ಬೇಕೋ ಬೇಡೋ? ಸಂಸಾರಿ ಜೀವಿಗೆ ಯಾವಾಗಲೂ ಆಹಾರ ಬೇಕು. ಎಂಥ ಆಹಾರ ಬೇಕು ಅಂತಂದ್ರೆ ಓಜಾಹಾರ. ಪಕ್ಷಿ ತನ್ನ ಮೊಟ್ಟೆಗೆ ಉಷ್ಣತೆಯನ್ನು ಕೊಡಲಿಲ್ಲ ಅಂತಂದ್ರೆ ಅದು ಹುಟ್ಟುವುದೇ ಇಲ್ಲ, ಸತ್ತು ಹೋಗ್ತದೆ. ಜೀವ ಬಂದಿದ್ರೂ ಕೂಡ ಒಳಗಿನೊಳಗೆ ಸತ್ತು ಹೋಗ್ಬೋದು. ಆಹಾರ ಬೇಕು, ಓಜಾಹಾರ ಮುಖ್ಯ. ಅದಕ್ಕಂತೆ ಪಕ್ಷಿಗಳು ಮೊಟ್ಟೆಯನ್ನು ಇಟ್ಟ ನಂತರ ಅದರ ಮೇಲೆ ಕೂತ್ಕೊಳ್ತವೆ. ಕೂತ್ಕೊಂಡು ಏನು ಕೊಡ್ತವೆ? ಕಾಳು ತಿನ್ನಿಸ್ತವೇನು? ಇಲ್ಲ. ಹುಟ್ಟಿದ ನಂತರ ಕಾಳು ತಿನ್ನಿಸ್ತವೆ, ಬಾಯೊಳಗೆ ತಂದು ಹಾಕ್ತವೆ. ಗುಬ್ಬಿಗಳು, ಪಾರಿವಾಳ, ಗಿಳಿ, ನವಿಲು ಇವೆಲ್ಲ ಮರಿಗಳಿಗೆ ಕಾಳು ತಂದನು ತಿನ್ನಿಸ್ತವೆ. ಅದು ಕೌಲಾಹಾರ. ಆದರೆ ಅದು ಕೌಲಾಹಾರ ಪಕ್ಷಿಗಳ ಬದುಕಿನ ಮೂಲ ಆಹಾರ ಅಲ್ಲ. ಮೂಲ ಆಹಾರ ಜನ್ಮ ತಾಳುವಾಗ ಯಾವ ಆಹಾರ ಸಿಕ್ಕಿತ್ತು? ಓಜಾಹಾರ. ಓಜಾಹಾರ ಬೇಕು ಪಕ್ಷಿಗಳಿಗೆ, ಓಜಾಹಾರ. ಏಕೇಂದ್ರಿಯ ಜೀವಗಳಿಗೆ ಲೇಪಾಹಾರ. ಅವುಗಳಿಗೆ ಲೇಪಾಹಾರ ಬೇಕು ಅಂತಂದ್ರೆ ನೀರು ಬೇಕು, ಮೈಯೆಲ್ಲ ತೊಸ್ಕೊಂಡಿರಬೇಕು, ಗಾರಿರ್ಬೇಕು, ಲೇಪಿರಬೇಕು, ಎಲ್ಲ ಕಡೆಯಿಂದ ಆಹಾರ ಸೇವನೆ ಆಗಬೇಕು. ಆ ಭೂತ ಪಿಶಾಚಿ ಇಲ್ಲ, ಭೂತ ಪಿಶಾಚಿಗಳಿಗೆ ಆಹಾರ ಅಮೃತ ಆಹಾರ, ಓಜಾಹಾರ ಅಲ್ಲ, ಮಾನಸಾಹಾರ. ಭೂತಗಳು ಪಿಶಾಚಿಗಳು ಇವೆಲ್ಲ ದೇವಗತಿಯ ದೇವ ದೇವಜೀವಿಗಳು, ಇವುಗಳಿಗೆ ಅಮೃತಾಹಾರ ಇದೆ. ಇನ್ನು ಏಕೇಂದ್ರಿಯ ಜೀವಿಗಳಿಗೆ ಲೇಪಾಹಾರ ಆಯಿತು. ಮತ್ತೆ ಯಾರ್ದು ಉಳಿತು? ನಾರಕಿ ಜೀವಿಗಳು. ನಾರಕಿ ಜೀವಿಗಳಿಗೆ ಕರ್ಮಾಹಾರ.
ಕರ್ಮಾಹಾರ, ಕರ್ಮವೇ ಅವುಗಳ ಆಹಾರ. ಎಂಥ ಕರ್ಮ? ಪಾಪಕರ್ಮ. ಪಾಪಕರ್ಮದ ಉದಯದಲ್ಲಿ ಮರಣ ಹೊಂದಿ ನರಕದಲ್ಲಿ ಜನ್ಮ ತಾಳಬೇಕು. ಆ ಪಾಪದ ಫಲವನ್ನೇ ಕೇವಲ ಭೋಗಿಸ್ತಾ ಇರಬೇಕು. ಪಾಪದ ಫಲವನ್ನು ಭೋಗಿಸೋದು ಮುಗಿಯಿತು ಅಂತಂದ್ರೆ ಊಟ ಮುಗಿಯಿತು, ಊಟ ಆಯಿತು, ಆಮೇಲೆ ಬರೋದು. ಕರ್ಮದ ಫಲವನ್ನೇ ಭೋಗಿಸಬೇಕು. ಅಲ್ಲಿ ಎಂಥ ಯಾವ ಆಹಾರನೂ ಇಲ್ಲ. ಆಹಾರವನ್ನು ಸೇವನೆ ಮಾಡ್ತಕ್ಕಂಥ ಇಚ್ಛೆ ಎಷ್ಟು ತೀವ್ರವಾಗಿರ್ತದೆ ಅಂತಂದ್ರೆ, ಎಷ್ಟು ನೀರಡಿಕೆ ಆಗಿರ್ತದೆ ಅಂತಂದ್ರೆ, ನನಗೆ ಸಪ್ತ ಸಮುದ್ರಗಳನ್ನು ಕೊಟ್ಟರೂ ಕೂಡ ಒಂದು ಕ್ಷಣಭರದಲ್ಲಿ ಕುಡಿದು ನಾನು ನಾನು ನನ್ನ ನೀರಡಿಕೆಯನ್ನ ದೂರ ಮಾಡಿಕೊಳ್ತೇನೆ ಅಂತ ಅಪೇಕ್ಷೆ ಇರ್ತದೆ. ಆದರೆ ಕುಡಿಯಲಿಕ್ಕೆ ಒಂದು ನೀರಿನ ಹನಿ ಸಿಗೋದೇ ಇಲ್ಲ. ಆಹಾರ ಜಗತ್ತಿನಲ್ಲಿ ಎಷ್ಟು ಅನಾಜುಗಳಿವೆ, ಬೆಳೆ ಇದೆ, ಧಾನ್ಯ ಇದೆ, ಅದನ್ನೆಲ್ಲ ತಂದಿಟ್ಟು ಬಿಟ್ರಂತಾರೆ ನಾವು ಒಂದು ಕ್ಷಣದಲ್ಲಿ ತಿಂದು ನನ್ನ ಹಸಿವೆಯನ್ನು ಇಂಗಿಸಿಕೊಳ್ತೇನೆ ಅಂತ ವಿಚಾರ ಮಾಡ್ತದೆ. ಆದರೆ ಇಂಗಿಸಿಕೊಳ್ಳಲಿಕ್ಕೆ ಒಂದು ಕಾಳನ್ನೂ ಕೂಡ ನರಕದಲ್ಲಿ ಸಿಕ್ಕೋಲ್ಲ. ಸಿಗದೇ ಇರುವಾಗ ಏನ್ ಮಾಡ್ತದೆ? ಪಾಪ ಕರ್ಮದ ಫಲವನ್ನೇ ಭೋಗಿಸುತ್ತದೆ. ಪಾಪದ ಫಲವೇ ಆಹಾರ. ಇದು ಕರ್ಮಾಹಾರ. ನಮಗೆ ಯಾವ ಆಹಾರ? ನಾವು ಕೌಲಾಹಾರ. ಕೌಲಾಹಾರ. ಆ ಕೌಲಾಹಾರಿ ಇದ್ದೀವಿ ಅಂತ ಹೇಳ್ಬಿಟ್ಟು ನಾವು ಕವಲ್ ಕೇಳಕ್ಕೆ ಹೋಗ್ತೀವಿ ದೇವ್ರ ಹತ್ರ. ಕೌಲ್ ಹಚ್ತೇವಲ್ಲ, ಕೌಲಾಹಾರಿಗಳು ಕೌಲ್ ಹಚ್ಚೋದು, ಕೌಲಾಹಾರಕ್ಕಾಗಿಯೇ ಕೌಲ್ ಹಚ್ತೀವಿ. ಇಂಥ ಕೌಲಾಹಾರ ಇದೇ ತರ ಸುಖಪೂರ್ವಕವಾಗಿ ಸಿಗುತ್ತಾ ಇರ್ತದೆಯೋ ಅಥವಾ ಇಲ್ಲವೋ ಕವಲು ಕೊಡುವಂತ ಸಿಗ್ತದೆ ಅಂತಂದ್ರೆ ಬಲ್ಕ್ ಬೀಳ್ತದೆ, ಸಿಗುಲ್ಲ ಅಂತಂದ್ರೆ ಎಡಕ್ ಬೀಳ್ತದೆ. ಇದೇನು ಖರೆ ಖರೇನ ಏನ್ರಿ ಇದ? ಬಲ್ಕ್ ಬಿತ್ತಂತಂದ್ರೆ ಕವಳಾಹಾರ ಸಿಗತೈತಿ ನಿಶ್ಚಿತ. ಆದಿನಾಥ್ ಭಗವಂತರು ಏನ್ ತಪ್ಪು ಮಾಡಿದ್ರೇನೋ, ಆರು ತಿಂಗಳ ತನಕ ಕೌಲಾಹಾರ ಸಿಗಲೇ ಇಲ್ಲ. ಕೌಲ್ ಹಚ್ಚಲಿಲ್ಲ ಅವರ.
ಕವಲು ಹಚ್ಚತಕ್ಕಂಥದ್ದು ಮೂಢನಂಬಿಕೆ. ಒಳಗಡೆಗೆ ಪಾಪ ಪುಣ್ಯ ಇರುವಾಗ ಹೊರಗಡೆಗೆ ಕೌಲು ಹಚ್ಚಿದ್ರೆ ದೇವತೆಗಳು ಏನಂತ ಹೇಳಬೇಕು? ನಿನ್ನ ಕರ್ಮ ನಿನ್ನ ಸಂಗಾಟಪ್ಪ, ನನಗೆ ಯಾಕೆ ಕವಲ ಹಚ್ಕಿದೀನಿ? ದೇವತೆಗಳು ಕೂಡ ಇಷ್ಟೇ ಹೇಳೋರಲ್ಲ, ನಾನೇನು ಹೇಳಲಿಕ್ಕೆ ಬರಲ್ಲ ಇದನ್ನ. ನೀನು ನಿನ್ನ ಕರ್ಮದ ಅಧೀನ, ನಿನ್ನ ಕರ್ಮದ ಫಲವನ್ನು ನೀನು ಯಾವ ತರ ಯಾವ ಸಮಯದಲ್ಲಿ ಹೇಗೆ ಅನುಭವಿಸಬಹುದು ಅನ್ನೋದನ್ನು ನನ್ನ ಕೈಯಲ್ಲಿ ಇಲ್ಲ. ಆದರೂ ಬಲಕ್ಕೆ ಬಿತ್ತು ಅಂತಂದ್ರೆ ನನ್ನ ಕೆಲಸ ಆಯಿತು. ನಕ್ಕಿ ಕೆಲಸ ಆಗ್ತದೇನ್ರಿ? ಗ್ಯಾರಂಟಿ. ಬಲಕ್ಕೆ ಬಿದ್ರೂ ಬಲಕ್ಕೆ ಬಿದ್ರೂ ಕೆಲವೊಮ್ಮೆ ಕೆಲಸ ಆಗದೆ ಹೋಗಿದೆಯೋ ಅಥವಾ ಇಲ್ಲ, ಆ ಥರನೂ ಆಗಿರ್ಬೋದು. ಎಷ್ಟೋ ಜನರಿಗಾಗಿದೆ. ಆಮೇಲೆ ಆವಾಗ ಏನು ಅಂತಾರೋ, ಇದೇನು ನನ್ನ ಭಾಗ್ಯದಾಗಿಲ್ಲ, ದೇವತಾರ ಏನ್ ಮಾಡೋದ ಆವಾಗ ಹೇಳ್ತಾನೆ. ಆದ್ರೆ ದೇವನಿಗೆ ಕವಲ ಹಚ್ಚೋಕ್ಕಿಂತ ಮೊದಲೇ ಇದನ್ನು ಹೇಳಿದ್ರೆ ಬಹಳ ಚಲೋ ಇತ್ತು. ಆ ಮೂಢನಂಬಿಕೆ ಒಂದು ಒಳಗಡೆ ಕೂತ್ಕೊಂಡಿದೆ ನೋಡಿ, ದೇವತಾ ಕೊಟ್ಟೂತು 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 ಅಂತ. ಅದು ಯಾವುದನ್ನೂ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ.